ನಾಳೆ ಬರಗೂರು ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ನಿಂತಿರ್ತಕ್ಕಂಥ ಕರಿಯಮ್ಮ ಮಾರಮ್ಮ ಚೌಡೇಶ್ವರಿ ಜಾತ್ರಾ ಮಹೋತ್ಸವ ಇರುತ್ತದೆ ಹಾಗೂ ಸಂಬಂಧಪಟ್ಟಂತಹ ಈ ಏರಿಯಾಗಳಲ್ಲಿ ಪಂಚಾಯಿತಿಯವರು ನಿರ್ಲಕ್ಷ್ಯ ವಹಿಸಿದ್ದು ಯಾವುದೇ ವಿಧವಾದ ಸ್ವಚ್ಛತಾ ಕಾರ್ಯಕ್ರಮ ಇರುವುದಿಲ್ಲ. ಜೊತೆಗೆ ಇದು ಎಸ್ ಸಿ ಕಾಲೋನಿ ಆಗಿರುತ್ತದೆ. ಈ ರೀತಿ ಅನೇಕ ಕಾಲೋನಿಗಳಲ್ಲಿ ಹಾಗೂ ಬರಗೂರು ಸುತ್ತಮುತ್ತ ಈ ತ್ಯಾಜ್ಯ ವಸ್ತುಗಳು, ವಿಷಕಾರಿ ವಸ್ತುಗಳು ಜೊತೆಗೆ ಕಾಲು ಎಸ್ ಸಿ ಕಾಲೋನಿಗಳಲ್ಲಿ ಯಥೇಚ್ಛವಾಗಿ ಕಂಡು ಬಂದಿದ್ದು ರೋಗ ರುಜಿನಗಳು ಉಲ್ಬಣವಾಗುವ ಸಂಭವವಿದ್ದು ಸಂಬಂಧಪಟ್ಟಂಥ ಇಲಾಖೆ ಗಮನ ಹರಿಸಬೇಕಾಗಿ ಸಾರ್ವಜನಿಕರಲ್ಲಿ ಈ ಮೂಲಕ ಕೇಳಿಕೊಳ್ಳಲಾಗುತ್ತಿದೆ.